ಜಮಖಂಡಿ ತಾಲೂಕಿನ ನಾಗನೂರು ಗ್ರಾಮದ ಬಾಗಲಕೋಟೆ ಜಿಲ್ಲೆಯ ಲಕ್ಷ್ಮಣ್ ಹೊಳೆಪ್ಪ ಮಾಳೆಯವರ ತೋಟದಲ್ಲಿ ಇವತ್ತು ದ್ರಾಕ್ಷಿ ಕಾಯಿಯನ್ನು ಕಟ್ ಮಾಡ್ತಾ ಇದ್ದೀವಿ. ಇವರು ನಮ್ಮ ತಂದೆ ಲಕ್ಷ್ಮಣ್ ಹೊಳೆಪ್ಪ ಮಾಳಿ ಅಂತೇಳಿ. ನಾವು ಕೆಲವು ಕಳೆದ ಐದು ವರ್ಷಗಳಿಂದ ಈ ದ್ರಾಕ್ಷಿಯನ್ನು ಬೆಳೀತಾ ಇದ್ದೀವಿ. ಆ, ಈ ದ್ರಾಕ್ಷಿ ಬಂದ್ಬಿಟ್ಟು ನಮ್ಮದು ಥಾಮ್ಸನ್ ಸೀಡ್ಲೆಸ್ ಅಂತೇಳಿ. ಈ ದ್ರಾಕ್ಷಿನ ನಾವು ಆ, ಹೆಚ್ಚಿಗೆ ಕೊಟ್ಟಿಗೆ ಗೊಬ್ಬರ ಮತ್ತು ಈ ಆಕಳ ಗೋಮೂತ್ರ, ಜೀವಾಮೃತ ಇಂಥವುಗಳನ್ನು ಹಾಕೋದ್ರ ಮೂಲಕ ಬೆಳೆಸ್ತಾ ಇದ್ದೀವಿ. ಹಾಗೆ ಆ, ಮೇಲ್ಗಡೆ ಬರ್ತಕ್ಕಂಥ ರೋಗಗಳಿಗೆ ಜೀವಾಮೃತ ಆಗಿರ್ಬೋದು ಅಥವಾ ಕಷಾಯಗಳನ್ನು ಮಾಡ್ತಾ ಇದ್ದೀವಿ. ಬೇವಿನ ಕಷಾಯ, ಬೇವಿನ ಎಣ್ಣೆ, ಹಾಗೆ ಬೆಳ್ಳುಳ್ಳಿ ಕಷಾಯ, ಇಂಥ ಕಷಾಯಗಳನ್ನು ಮಾಡಿ ನಾವು ಈ ಬೆಳೆಯನ್ನು ಬೆಳೀತಾ ಇದ್ದೀವಿ. ಇದು ಆ, ನಾವು ಸುಸ್ಥಿರ ಪದ್ಧತಿಯಲ್ಲಿ ಬೆಳೆಯೋದ್ರಿಂದ ಯಾವುದೇ ಆ, ರೀತಿಯ ರೋಗ ರುಜಿನಗಳು ಕೂಡ ಕಡಿಮೆ ಇದಾವ ಅಂತ ಹೇಳಿ ನಾವು ಹೇಳ್ತೀವಿ. ಯಾಕಂದ್ರೆ ಐದು ವರ್ಷದಿಂದ ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡಕತ್ತಿದ್ಮೇಲೆ ನಮ್ಗೆ ಏನಾಗ್ಬಿಟ್ಟೈತೆ ಅಂತಂದ್ರೆ, ಬೇರೆದವರು ಏನು ಇಳುವರಿ ತೆಗಿತಾರೋ ಅವ್ರ ಇಳುವರಿ ಅಷ್ಟ ನಮ್ಮ ಇಳುವರಿನೂ ಬರ್ತಾ ಇದೆ. ಅದರ ಜೊತೆಗೆ ಆ, ರೋಗ ರುಜಿನಗಳು ಜಾಸ್ತಿ ಕಮ್ಮಿ ಆಗ್ತದವು. ಹಾಗೆ ಆ, ಎಲ್ಲ ಆ, ನಮ್ಮ ಏನು ತೆಗೆದುಕೊಂಡಂತ ಅಥವಾ ಈ ಕಾಯಿಯನ್ನ ತಿಂದು ಟೇಸ್ಟ್ ಮಾಡಿದಂಥ ಕಸ್ಟಮರು ಅಥವಾ ನಮ್ಮ ಗ್ರಾಹಕರು ಏನದಾರು ಭಾಳ ಖುಷಿ ಪಟ್ಟಾರ. ಹೋದ ವರ್ಷ ನಾನು ಬೆಂಗಳೂರು ಕಳಿಸಿದ್ದೆ, ಅವಾಗನೂ ಇನ್ನು ಈ ಸಲನೂ ನಮಗೆ ಬೇಕ್ರಿ ಬೇಕ್ರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅದಕ್ಕಾಗಿ ನಮಗೆ ಇದ್ರದೊಂದು ಭಾಳ ಖುಷಿಯ ವಿಚಾರ. ಯಾಕಂತಂದ್ರೆ ಆ, ರೋ ಇದು ಕೆಮಿಕಲ್ ರಹಿತವಾದಂಥ ಒಂದು ಹಣ್ಣುಗಳನ್ನು ನಮ್ಮ ಜನಗಳಿಗೆ ತಲುಪಿಸ್ಲಕ್ಕ ಒಂದು ನಮಗೆ ಭಾಳ ಖುಷಿ ಅನಿಸ್ತದೆ.